ಎಲ್ರಿಗೂ ಬೆಳಗಿನ ಶುಭೋದಯ. ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಸಿಬ್ಬಂದಿಯವರಿಗೆ ನನ್ನ ವೈಯಕ್ತಿಕವಾಗಿ, ನಮ್ಮ ಊರಿನ, ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆ ಅಂದರೆ ಫಸ್ಟು ಈ ಒಂದು ನಮ್ಮ ಚಿಕ್ಕ ಶಾಲೆಯನ್ನು ನೋಡ್ಕೊಂಡೋಗಿ, ಒಂದೇ ಒಂದ್ಸರಿ ಬಂದು ನೋಡ್ಕೊಂಡೋಗಿ, ಈ ಒಂದು ಶಾಲೆಯಲ್ಲಿ ನಮ್ಮ ಊರಿನ ಜನರ ಬಗ್ಗೆ ಮತ್ತು ನಮ್ಮ ಊರಿನ ಮಕ್ಕಳ ಬಗ್ಗೆ ಕಾನ್ಫಿಡೆನ್ಸ್ ಇಟ್ಕೊಂಡು ಇದೇ ಶಾಲೆಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಏಳು ದಿನಗಳ ಕಾಲ ಈ ಶಿಬಿರವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೆ ನನ್ನ ಮತ್ತೊಮ್ಮೆ ಅವರಿಗೆ ಕಳಕಳಿಯಾಗಿರ್ತಕ್ಕಂಥ ಧನ್ಯವಾದ ಧನ್ಯವಾದಗಳೊಂದಿಗೆ ವಂದನೆಗಳನ್ನು ತಿಳಿ ತಿಳ್ಸೋಕೆ ಇಷ್ಟಪಡ್ತೀನಿ. ಈಗ ಮುಖ್ಯವಾಗಿ ಈ ಒಂದು ಶಿಬಿರದ ಅರುಣ್ ಕುಮಾರ್ ಸರ್ ಅವರಿಗೆ ನಾನು ವಿಶೇಷವಾಗಿ ಅವರಿಗೆ thanks ಅನ್ನು ಹೇಳ್ತೀನಿ. ಯಾಕೆಂದರೆ ಏಳು ದಿನಗಳ ಕಾಲ ಒಬ್ಬರೇ ಇಲ್ಲಿ ಒಂದು ಸೋಲ್ಜರ್ ಥರ, ಯಾಕೆಂದರೆ ಗಂಡು ಮಕ್ಕಳೇ ಒಂದು ಪರವಾಗಿಲ್ಲ, ಹೆಣ್ಮಕ್ಳನ್ನ ಕರ್ಕೊಬಂದ್ಬಿಟ್ಟು ಎಲ್ಲೂ ಹೋಗ್ದಾನೆ, ಈ ಕಾಂಪೌಂಡ್ ಬಿಟ್ಟು ಆ ಕಡೆ ಹೋಗ್ದಂಗೆ ನಿಮ್ಗೆಲ್ಲರಿಗೂ ಸಹ ಸಾಥ್ ಕೊಟ್ಟು ಅವ್ರು ನಿಂತ್ಕೊಂಡು ನಿಮ್ಮೆಲ್ಲರಿಗೂ ಸಹ ಈ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಶ್ರಮಿಸಿದ್ದಾರೆ. ಅವರಿಗೆ ನನ್ನ ಪರವಾಗಿ ಮತ್ತು ಈ ಊರಿನ ಪರವಾಗಿ, ಈ ವೇದಿಕೆ ಪರವಾಗಿ ಆ, ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆ, ನಮಗೆ ಅರುಣ್ ಕುಮಾರ್ ಸರ್ ಸರ್ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಬೇಕು, ಯಾರೋ ಒಬ್ಬರು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತಂದಾಗ, ಸರ್ ನಮ್ಮ ಅಡುಗೆ ಸಿಬ್ಬಂದಿಯವರಾದಂತಹ ಸಣ್ಣಿರಮ್ಮರು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ವಿ. ಅವರು ಸಹ ನಿಮ್ಮ ಜೊತೆಗಿದ್ದು ನಿಮ್ಮ ಎಲ್ಲ ಹೆಣ್ಮಕ್ಳ ಆಗು ಹೋಗುಗಳನ್ನ ನಿಮ್ಮ ಜೊತೆಗಿದ್ದು ಅವರು ನಡೆಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಈ ವೇದಿಕೆ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಈಗ ಮುಖ್ಯವಾಗಿ ಎನ್ ಎಸ್ ಎಸ್ ಕ್ಯಾಂಪ್ನಿಂದ ಮುಖ್ಯವಾಗಿ ನೀವೇನು ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ, ಆದರೆ ಈ ಅರುಣ್ ಕುಮಾರ್ ಸರ್ ಮತ್ತು ಮತ್ತು ಮಮತಾ ಮೇಡಮ್ ಅವರು ನಿಮಗಾಗಿ ನಿಮಗೋಸ್ಕರ ಬಹಳ ಶ್ರಮ ಪಟ್ಟಿದ್ದಾರೆ. ನೀವೇನಪ್ಪ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಮುಖ್ಯ, ನಿಮ್ಮ ಜೀವನದಲ್ಲಿ ಅಂದ್ರೆ ಇಲ್ಲಿ ಕಲ್ತಿರ್ತಕ್ಕಂತಹ ಏಳು ದಿನ ಏನು ಕಲ್ತ್ಕೊಂಡಿದ್ದೀರೋ ಅದನ್ನ ಸಾರ್ಥಕತೆ ಆಗಬೇಕು ಅಂತಂದ್ರೆ ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡಾಗ ಈ ಒಂದು ಕ್ಯಾಂಪ್ಗೆ ಒಂದು ಹೆಸರು ಬರುತ್ತೆ. ಹಾಗಾಗಿ ಆ, ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ವಂದಿಸ್ತಾ ನನ್ನ ಪುಟ್ಟ ಅನಿಸಿಕೆಯನ್ನ ಆ, ಮುಕ್ತಾಯ ಮಾಡ್ತೀನಿ. ಜೈ ಜೈ ಕನ್ನಡ.